ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ nagaraj bhat ರು, ನೀವು ಕೆಲವರು ಋಷಿಗಳು, ತಪಸ್ವಿಗಳು, ಸಾಧನೆ ಮಾಡೋರು, ಯೋಗಿಗಳನ್ನೆಲ್ಲ ಭೇಟಿ ಮಾಡಿದ್ದೀರಾ. ಈ ಅವಧೂತರ ಬಗ್ಗೆ ಒಂದಷ್ಟು ವಿಚಾರ, ಯಾಕಂದರೆ ಅವಧೂತರದ್ದು ಸ್ಪೆಷಲ್ ಒಬ್ಬೊಬ್ಬರದ್ದು ಒಂದೊಂದು ಥರ ಕಾಣಿಸುತ್ತೆ.
ಹ್ಞೂ,
ಒಬ್ಬೊಬ್ಬರು ಜನಗಳ ಮಧ್ಯೆ ಬರೋದೇ ಇಲ್ಲ, ಇನ್ನೊಬ್ಬೊಬ್ಬರು ಫುಲ್ ಜನಗಳ ಜೊತೆಯಲ್ಲೇ ಇರ್ತಾರೆ, ಇನ್ನು ಕೆಲವರು ಊಟ ನೀರು ತುಂಬ ಕಡಿಮೆ ಮಾಡಿಬಿಟ್ಟಿರ್ತಾರೆ.
ಹೌದು, ಇರ್ತಾರೆ.
ಇವೆಲ್ಲ ಒಂದಷ್ಟು ಅವಧೂತರುಗಳಲ್ಲಿ ಸಾಕಷ್ಟು ವಿಶೇಷತೆಗಳನ್ನ ನಮಗೆ ಕಾಣಿಸುತ್ತೆ. ಸೊ ನೀವು ನೀವು ನೋಡಿರೋಂಥ ಅವಧೂತರಿಗೂ ಆಮೇಲೆ ನಿಮಗೆ ಅವಧೂತರು ಅಂದರೆ ಯಾವ ಥರದ್ದೊಂದು ಒಂದು ಇದಿದೆ ನಿಮ್ಮಲ್ಲಿ, ಒಂದು ಯೋಚನೆ ಆಗ್ಬೋದು, ಇಲ್ಲ ಇದೇ ಈ ಥರ ಇದ್ರೇ ಅವಧೂತರಿಗೆ ಒಂದು ಆ ಹೆಸ್ರಿಗೆ ಕರೆಕ್ಟ್ ಇಂಥವರೇ ಅವಧೂತರು ಅಂತ ಹೇಳೋವಂಥವ್ರು. ಸೊ ಇವರಲ್ಲಿ ಯಾವ ಥರದ್ದೊಂದು ಶಕ್ತಿಗಳಿರ್ತವೆ, ಆ ಶಕ್ತಿಗಳಿಂದ ಜನಕ್ಕೆ ಏನಾರು ಹೆಲ್ಪ್ ಆಗುತ್ತಾ? ಸೊ ಇದ್ರ ಬಗ್ಗೆ ನಾನು ಮಾಹಿತಿ ಹೇಳ್ಬೋದಾ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಅರವಿಂದ್ ಸರ್, ನೀವು ಅವಧೂತರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಅವಧೂತರು ಯಾವ ಥರ ಏನು, ಇದು ಯಾರಿಗೂ ಜಾಸ್ತಿಯಾಗಿ ಗೊತ್ತಿರಲ್ಲ ಈ ವಿಷಯ ಎಲ್ಲ.
ಹ್ಞೂ
ಅಂದರೆ ಅವಧೂತರು ಈ ರೀತಿ ಎಲ್ಲ ಇರ್ತಾರ ಅಂತ.
ಹ್ಞೂ
ಆದರೆ ಖಂಡಿತ ನೀವು ಹೇಳಿರುವಂಥ ಮಾತು, ಈಗ ಕೆಲವರು ಯಾರಿಗೂ ಕಾಣಿಸ್ಕೊಳ್ಳಲ್ಲ, ಸಮಾಜದಲ್ಲಿ ಅವರು ಕಾಣಿಸ್ಕೊಳ್ಳಲ್ಲ.
ಹ್ಞೂ ಹೌದು. ಹ್ಞೂ
ಅವಧೂತರು ಅಂತ ನಾವು ಏನಕ್ಕೆ ಕರಿತೀವಿ ಅಂದರೆ, ದೈವರಿಗೆ ದೈವಕ್ಕೆ ಡೈರೆಕ್ಟ್ ಅವರ ದರ್ಶನ ಮಾಡಿರ್ತಕ್ಕಂಥ ಒಂದು ಶಕ್ತಿ ಅವರು ಪಡ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಇವಾಗ ನಾವು ಪುರಾಣಗಳಲ್ಲಿ ನಾರದ ಮಹಾಮುನಿ ನೋಡಿದ್ದೀವಿ.
ಹ್ಞೂ
ಅವ್ರು ಏನು ಮಾಡ್ತಾಯಿದ್ರು, ಭೂಲೋಕದಲ್ಲೂ ಇರ್ತಾಯಿದ್ರು, ಅವ್ರಿಗೆ ಬೇಕು ಅಂದಾಗ ವೈಕುಂಠಕ್ಕೂ ಹೋಗ್ತಾ ಇದ್ರು.
ಹ್ಞೂ ಸೊ ಎಲ್ಲ ಲೋಕಗಳು ಸಂಚಾರ ಮಾಡೋರು,
ತ್ರಿಲೋಕ ಸಂಚಾರಿಗಳು, ಎಲ್ಲ ಮೂರು ಲೋಕಗಳನ್ನು ಸಂಚಾರ ಮಾಡ್ತಾಯಿದ್ರು.
ಹೌದು.
ಅವರು ಅವಧೂತರೆ, ನಾರದ ಮಹಾಮುನಿಯು ಅವಧೂತರೆ.
ಹಾಂ, ಓಕೆ.
ಹಾಗೆ ಅವಧೂತರು ಅಂತ ಹೇಳಿದ್ರೆ ಋಷಿ ಮುನಿಗಳು, ಅವಧೂತರು ಇವರೆಲ್ಲ ಒಂದು, ಸ್ವಾಮೀಜಿಗಳು, ಸನ್ಯಾಸಿಗಳು ಇವರೆಲ್ಲ ಒಂದು.
ಹ್ಞೂ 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 ಹ್ಞೂ
ಇದು ಇದಕ್ಕಿಂತ ಕೆಳಗಡೆ ಗುರುಗಳು, ಅರ್ಚಕರು, ಪುರೋಹಿತರು ಇವರೆಲ್ಲ ಒಂದು.
ಹ್ಞೂ ಹ್ಞೂ
ಹೀಗೆ ಒಂದೊಂದು ಸ್ಟೇಜ್ ಅನ್ನೋದಿದೆ.
ಹಾಂ
ಈಗ ನಮ್ಮ ವೇದಗಳಲ್ಲಿ ಬಹಳಷ್ಟು ಇದೆ, ಆಗಮ, ಪ್ರವೀಣ, ಪ್ರವರ, ಈ ಥರ ಕೆಲವೊಂದು ಸ್ಟೇಜ್ಗಳು ಏನಿದೆ, ಅದೇ ಥರ ಆ ಒಂದು ಸನ್ಯಾಸತ್ವದಲ್ಲಿ, ಆಧ್ಯಾತ್ಮದಲ್ಲಿ ಒಂದೊಂದು ಶಿಖರ, ಒಂದೊಂದು ಘಟ್ಟ ಅನ್ನೋದಿರುತ್ತೆ.
ಹ್ಞೂ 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 ಹ್ಞೂ
ಈ ಅವಧೂತರು ಯಾವ ಥರ ಅಂತ ಹೇಳಿದ್ರೆ, ನಾವು ಹೆಚ್ಚಾಗಿ ಈ ಅಘೋರಿಗಳು ನಂಗೆ ತುಂಬ ಇಷ್ಟ.
ಓಕೆ.
ಅಘೋರಿಗಳ ಹತ್ರ ಕೆಲವೊಂದು ಶಕ್ತಿಯುತವಾದಂಥ ಅಘೋರಿಗಳ ಹತ್ರ ನಾನಾ ರೀತಿಯಾದಂಥ ಶಕ್ತಿಗಳಿರುತ್ತೆ.
ಹ್ಞೂ ಹ್ಞೂ
ಅದರಿಂದ ತುಂಬ ಅನುಕೂಲ, ತುಂಬ ಒಂದು ಪ್ರಯೋಜನ. ಆದರೆ ಅವ್ರು ಏನಂದರೆ ಯಾರನ್ನೂ ಹತ್ರ ಸೇರಿಸ್ಕೊಳ್ಳಲ್ಲ,
ಹ್ಞೂ <laughs> ದೂರ ಕಳಿಸ್ತಾರೆ, ಇಲ್ಲ ಅವರೇ ದೂರ ಹೋಗ್ತಾರೆ.
ದೂರಕ್ಕೆ ಕರ್ಸ್ಕೊ ಕಳಿಸ್ತಾರೆ. ಮತ್ತು ಅವ್ರ ಹತ್ರ ಹೋಗ್ಲಿಕ್ಕೂ ಆಗಲ್ಲ, ಹತ್ರ ಹೋಗೋ ಹೋಗುವಂಥ ಒಂದು ಸಾಹಸ ಮಾಡೋದು ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅನ್ ಆ ಥರ ಒಂದು ಅವಧೂತರುಗಳಿದ್ದಾರೆ, ಆ ಥರ ಒಂದು ಗುರುಗಳಿದ್ದಾರೆ.
ಹ್ಞೂ ಹ್ಞೂ
ನನಗೆ ಅಂಥವ್ರನ್ನ ನೋಡಬೇಕು, ಅವ್ರ ದರ್ಶನ ಮಾಡಬೇಕು ಅಂತ ಭಾಳ ಆಸೆ.
ಹ್ಞೂ
ಯಾಕೆಂದರೆ ನಾವು ಎಷ್ಟೇ ಸಾಧಿಸಿದ್ರು ಕೂಡ ಸಾಧನೆ ಮಾಡುವಂಥದ್ದು ಭಾಳಷ್ಟು ಇದೆ, ತುಂಬ ಇದೆ.
ತುಂಬ ಇರುತ್ತೆ, ಹ್ಞೂ
ಹಾಗಾಗಿ ನಾವು ಕೆಲವೊಂದು ಪ್ರೇತಗಳಿಗೆ ಕೆಲವೊಂದು ಉಚ್ಚಾಟನೆ ನಾವು ಮಾಡಬೇಕು ಅಂದಾಗ ನಾವು ಅವ್ರನ್ನ ನೆನೆಸ್ಕೊಳ್ತೀವಿ.
ಹ್ಞೂ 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 ಹ್ಞೂ
ಅಂಥ ಮಹಾಗುರುಗಳನ್ನ ನಾವು ಎಲ್ಲೆಲ್ಲಿ ಕಲ್ತಿರ್ತೀವಿ, ಯಾವ ಅವಧೂತರ ಜೊತೆಗೆ ನಾವು ಕೆಲಸ ಮಾಡಿರ್ತೀವಿ, ಅಂಥ ಗುರುಗಳನ್ನು, ಅಂಥ ಅವಧೂತರನ್ನ ನಾವು ನೆನೆಸ್ಕೊಳ್ಳೋವಂಥದ್ದಿದೆ.
ಹ್ಞೂ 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 ಹ್ಞೂ
ಅದೇ ಥರ ನಾವು ಹೆಚ್ಚಾಗಿ ನಮ್ಮ ಗುರುಗಳು ಆಜ್ಞೆ ಕೊಟ್ಟಿರುವಂಥದ್ದು ಕೇದಾರ್ನಾಥ ದರ್ಶನ ಮಾಡಬೇಕು ಅಂತ.
ಹಾಂ
ಅದೇ ಥರ ತಮಗೆ, ನಮ್ಮ ಭಕ್ತಾದಿಗಳಿಗೆ, ವೀಕ್ಷಕರಿಗೆಲ್ಲ ಗೊತ್ತು, ಪ್ರತಿ ವರ್ಷ ನಾವು ಹೋಗ್ತೀವಿ ಅಂತ.
ಹ್ಞೂ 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 ಹ್ಞೂ
ಅಲ್ಲಿಗೆ ಹೋದಾಗೆಲ್ಲ ಒಂದಲ್ಲ ಒಂದು ವಿಸ್ಮಯ, ಒಬ್ಬರಲ್ಲ ಒಬ್ರು ಯಾರಾದರೂ ಒಬ್ಬರು ಕಾಣಿಸ್ಕೊಳ್ಳೇ ಕಾಣಿಸ್ಕೋಬೇಕು, ಇಲ್ಲ ಅಂದರೆ ನಾವು ಆ ಪ್ರಯತ್ನದಲ್ಲೇ ಮುಳುಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಋಷಿಮುನಿಗಳ ನಾನು ಹುಡುಕಾಟ ಮಾಡ್ತಾ ಇರಬೇಕಾದ್ರೆ ಈ ಕಾಳಿಘಾಟ್ ಬಗ್ಗೆ ಒಂದು ವಿಡಿಯೋ ನಾವು ಮಾಡಿದ್ವಿ.
ಹ್ಞೂ ಮಾತಾಡಿದ್ದೀರಿ, ಹೌದು.
ಅಲ್ಲಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ಹಿಂದೆ ಒಂದು ದೊಡ್ಡದಾದಂಥ ಬೆಟ್ಟ ಇದೆ.
ಹ್ಞೂ ಹ್ಞೂ
ಆ ಕೆಳಗಡೆ ಈ ನದಿ ಹರಿಯುತ್ತೆ. ಅಲ್ಲಿ ಒಬ್ಬರು ಋಷಿಗಳು ನಮ್ಗೆ ಸಿಕ್ಕಿದ್ರು.
ಹ್ಞೂ ಹ್ಞೂ
ನಂತರ ನಾನು ತುಂಬ ಸೂಕ್ಷ್ಮವಾಗಿ ನೋಡಿದಾಗ ಅವರು ಅವಧೂತರು ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೆಂಗೆ ಅಂತ ಹೇಳಿದ್ರೆ, ಯಾರ ಹತ್ರನೂ ಜಾಸ್ತಿ ಮಾತಾಡಲ್ಲ, ಅವ್ರು ಯಾರಾದರೂ ಏನಾದರೂ ಕೊಟ್ಟರೆ ಅದನ್ನು ತಿನ್ನಲ್ಲ.
ಹ್ಞೂ ಹ್ಞೂ
ಅವ್ರು ಏನು ಹೇಳೋದು ಇಷ್ಟೇ, ನೀನು ನಿನಗೆ ಬೇಕು ಅಂತ ನೀನು ಹೊರಗಡೆ ದುಡಿತೀಯೋ ಅಥವಾ ಇನ್ಯಾರಾದ್ರೂ ಹತ್ರ ಕೇಳಿ ನೀನು ತಗೊಳ್ತೀಯ, ಆದರೆ ನನಗೆ ನಾನು ಡೈರೆಕ್ಟ್ ದೇವರೇ ನನಗೆ ಕೊಡ್ತಾರೆ.
ಹ್ಞೂ ಹ್ಞೂ <laughs> ಹ್ಞೂ
ಅವರೇ ಕೊಟ್ಟಾಗ ಇನ್ನು ನಾನು ಇಲ್ಲಿ ಬೇರೆ ಕಡೆ ಕೇಳೋವಂಥದ್ದು ಏನಿರಲ್ಲ, ಅವರು ನಮ್ಮ ಹತ್ರ ಹೇಳಿರೋದು.
ಹೌದು, ಹ್ಞೂ
ಮತ್ತು ಅವರು ಬಹಳ ವಿಶೇಷವಾದಂಥ ಭೈರವಿ, ಅಷ್ಟಭೈರವಿ ಸಾಧನೆ ದೀಕ್ಷೆ ಇದೆ ಅವ್ರ ಹತ್ರ.
ಹ್ಞೂ ಹ್ಞೂ
ಅಂಥ ದೀಕ್ಷೆಯನ್ನು ನಾನು ಕೂತ್ಕೊಂಡು ತೊಗೊಂಡಿದ್ದು ಮೂರು ದಿವಸ ಆಯಿತು.
ಹ್ಞೂ ಹ್ಞೂ
ಮೂರು ದಿವಸದ ಮಟ್ಟಿಗೆ ನಾನು ಅವ್ರ ಜೊತೆಲೇ ಇದ್ವಿ.
ಓಕೆ.
ಅವ್ರ ಜೊತೆ ಇದ್ದಾಗ ಹಸು ಅನ್ನೋದಿಲ್ಲ, ನಿದ್ದೆ ಅನ್ನೋದಿಲ್ಲ, ಏನು ಏನಂದ್ರೆ ಏನೂ ಇರಲ್ಲ, ಫುಲ್ಲು ಒಂಥರ ಬೇರೆ ಒಂದು ಪ್ರಪಂಚ.
ಹ್ಞೂ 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 <laughs>
ಅಂಥ ಅವಧೂತರ ಒಂದು ದರ್ಶನ ಇವಾಗ ನಾನು ಮಾಡಿಸ್ತೀನಿ. ಅದು ಅವ್ರದ್ದೊಂದು ಭಾವಚಿತ್ರನೂ ಇದೆ, ಇದೆ ಭಾವಚಿತ್ರನೂ ಇದೆ.
ಹ್ಞೂ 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 ಇದೆಯಾ? ಓಕೆ, ಅದು ಕೊಡಿ ನಮ್ಮ ವೀಕ್ಷಕರಿಗೆ ತೋರಿಸೋಣ.
ಅಂತ ಅಂಥದ್ದೊಂದು ಇದು ಪ್ರತಿಯೊಬ್ಬರೂ ಅವರ ಒಂದು ಫೋಟೋ ನೋಡಬೇಕು, ಎಲ್ಲರೂ ನಮಸ್ಕಾರ ಮಾಡ್ಕೋಬೇಕು.
ಹ್ಞೂ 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 ಓ ಸೂಪರ್, ತುಂಬ ಚೆನ್ನಾಗಿದ್ದಾರೆ. ಅದು ನನಗೆ ವಾಟ್ಸಪ್ಪಲ್ಲಿ ಕಳಿಸಿ, ನಮ್ಮ ವೀಕ್ಷಕರಿಗೆ.
ಖಂಡಿತ ಕಳಿಸ್ತೀವಿ. ಈ ಇವರ ಒಂದು ಚಿತ್ರ ಇಟ್ಕೊಂಡ್ರೇನೆ ಅತಿ ವಿಶೇಷವಾದಂಥ ನಮ್ಮ ಎನರ್ಜಿ ತುಂಬುತ್ತೆ.
ಇವರು ನೀರಲ್ಲಿ ಒಳಗಡೆ ಕೂತು ತಪಸ್ಸೇನಾದ್ರು ಮಾಡಿದ್ರ?
ಇವರು ನೀ ಎಲ್ಲ ಕಡೆ ಅವ್ರದ್ದು ಅವ್ರದ್ದು ಬಹಳ ವಿಶೇಷ ಇದೆ. ಇವರು
ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ ನೆನಪು ನನಗೆ,
ಬಹಳ ವಿಶೇಷ ಇದೆ. ನೀರಿನ ಒಳಗಡೆ ಕೂತ್ಕೊಳ್ತಾರೆ, ಅಂದ್ರೆ ಮಲಗ್ತಾರೆ ತುಂಬಾ. ಅಂದ್ರೆ ಬರೀ ಒಂದು ಇಷ್ಟು ಗಂಟೆ ಅಂತಲ್ಲ, ಸುಮಾರು ದಿನಗಳ ಕಾಲ. ಅವ್ರಿಗೇನು ಬೇಕಾಗಿಲ್ಲ ಅವ್ರಿಗೆ, ಅವ್ರ ಆಟೋಮೆಟಿಕ್ ಎಲ್ಲ ಒಳಗಡೆನೆ ಅವ್ರಿಗೆ ಸಿಗ್ತಾ ಇರುತ್ತೆ ಅವ್ರಿಗೆ. ಅಂತ ಒಂದು ಶಕ್ತಿ ಅವರಲ್ಲಿದೆ. ಅಂದ್ರೆ ದೇವರಂತಾನೆ ಹೇಳ್ಬೋದು. ಈಗ ನಾವು ಅವಧೂತರಂತ ನಾವು ಆ ಕಾಲದಲ್ಲಿ ಯಾರಿಗೆ ಹೇಳ್ಬೋದಾಗಿತ್ತು? ಶಿರಡಿ ಸಾಯಿನಾಥರಿಗೆ ಹೇಳ್ಬೋದಾಗಿತ್ತು, ಅವರು ಅವಧೂತ್ರೆ. ಹಾಗೆ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಮೈನ್ ಸ್ವಿಚ್ ನಾವು ನೋಡಲ್ಲ, ಈ ಸಣ್ಣ ಪುಟ್ಟ ಸ್ವಿಚ್ ಅಲ್ಲಿ ಹುಡುಕ್ತೀವಿ ನಾವು ಕರೆಂಟ್, ಬಟ್ ಅದು ಮೇನ್ ಸ್ವಿಚ್ ಅದು ಅವೆಲ್ಲ ಅವಧೂತರು ಅನ್ನೋಂಥದ್ದು. ಹೀಗೆ ನಾನು ಅಲ್ಲಿ ಅಲ್ಲಿಂದ ಮುಗಿಸ್ಕೊಂಡು ಬಂದ್ಮೇಲೆ ಆ ಗುರುಗಳ ದೀಕ್ಷೆ ತಗೊಂಡ್ಮೇಲೆ ಅಷ್ಟಭೈರವಿ ಅಂತ ಈ ನಮ್ಮ ದಶಮಹಾವಿದ್ಯೆಯಲ್ಲಿ ಗ್ರಂಥದಲ್ಲಿ ಬರುವಂಥ ಭೈರವಿ ಮಹಾಕಾಳಿಯ ಎಂಟು ಮಹಾಕಾಳಿ ಸೇರಿದ್ರೆ ಅಷ್ಟಭೈರವಿಯರು ಆಗ್ತಾರೆ. ಅಷ್ಟಭೈರವಿಯರು ಯಾವುದಾದ್ರೂ ಒಂದು ಋಷಿಗೆ, ಯಾರಾದರೂ ಒಂದು ಗುರುಗಳಿಗೆ ಒಲಿದ್ರೆ ಅವರಿಂದ ಆಗದೆ ಇರುವಂಥ ಕೆಲಸನೇ ಇಲ್ಲ. ಅಂಥ ಕೆಲಸ ಕಾರ್ಯಗಳೆಲ್ಲ ಜಯ ಆಗುತ್ತೆ. ಆಮೇಲೆ ಅವರಿಗೆ ಅವರು ಎಲ್ಲಿ ಕೂತ್ಕೊಂಡು ಏನು ಹೇಳ್ತಾರೋ, ಈ ಹಿಂದಿನ ಒಂದು ವಿಡಿಯೋ ತಾವು ನೋಡಿದ್ರಿ ಅಂದ್ರೆ ಇಲ್ಲಿ ಕೂತ್ಕೊಂಡು ಅವ್ರು ಎಷ್ಟೇ ದೂರ ನಮ್ಮ ಭಕ್ತರಿರಲಿ, ಅವ್ರಿಗೆ ಯಾವ ರೀತಿ ಅವ್ರ ಸಮಸ್ಯೆ ಕ್ಲಿಯರ್ ಮಾಡ್ಬೋದು ಅನ್ನೋದನ್ನ ನಾವು ಇಲ್ಲಿಂದ ಸರಿ ಮಾಡ್ಬೋದು. ಅಂತ ಒಂದು ಶಕ್ತಿ ಅಷ್ಟಭೈರವಿ ಶಕ್ತಿ.
ಓಕೆ,
ಯಾಕೆಂದ್ರೆ ಅಲ್ಲಿ ಎಂಟು ಜನ ಕಾಳಿಯರು ಇರ್ತಾರೆ. ಭದ್ರಕಾಳಿ, ಸ್ಮಶಾನ ಕಾಳಿ, ಮೌನಕಾಳಿ, ಎಲ್ಲಾ ಕಾಳಿಯರು ಅದರಲ್ಲಿರೋದ್ರಿಂದ ಆ ಎಂಟು ಕಾಳಿಯ ಶಕ್ತಿ ಸೇರುತ್ತೆ. ಹಾಗಾಗಿ ನಾವು ಹೆಚ್ಚಾಗಿ ನೋಡಿ ಕಪ್ಪು ಬಟ್ಟೆ ಹಾಕೊಂಡಿರ್ತೀವಿ. ನೀವೆಲ್ಲ ವಿಡಿಯೋದಲ್ಲಿ ನೋಡಿರ್ತೀರಿ ಜಾಸ್ತಿಯಾಗಿ ಕಪ್ಪೆ ಹಾಕೊಳ್ಳುವಂಥದ್ದು. ಅಂದ್ರೆ ಈ ಅಮಾವಾಸ್ಯೆ ದಿನ ನಮ್ದೆಲ್ಲ ಕೆಲವೊಂದು ವಿಶೇಷ ಶಕ್ತಿಗಳಿರುತ್ತೆ, ಆ ಗುರುಗಳ ಆರಾಧನೆಗಳಿರುತ್ತೆ. ಇಂಥ ಮಹನೀಯರು ನಾವು ಜಾಸ್ತಿಯಾಗಿ ಅವ್ರ ಹತ್ರ ನಾವು ಹೋಗ್ತಾ ಇರ್ತೀವಿ. ಅವರು ಅವರು ಅದು ಹೆಂಗೆ ಕನೆಕ್ಟ್ ಆಗ್ತಾರೋ, ಯಾವ ಥರ ಸಿಗ್ತಾರೋ ಎಲ್ಲ ವಿಸ್ಮಯ. ಕೆಲವೊಂದು ಸಲ ಕನ್ಸು ಬೀಳುತ್ತೆ, ಇಂಥ ಕಡೆ ಇದ್ದಾರೆ ಅಂತ. ಸೊ ನಮಗೆ ಅಡ್ರೆಸ್ ಯಾರು ಕೊಡಲ್ಲ, ನಮಗೆ ಆ ಕನ್ಸಲ್ಲಿ ಬರುವಂತ ದಾರಿಗೆ ನಾವು ನಡ್ಕೊಂಡೋದ್ರೆ ಸಾಕು, ಅವರಲ್ಲೇ ಇರ್ತಾರೆ, ಹಾಗೆ ನಾವು ಕಾಳಿ ಮಠದಿಂದ ಹದಿಮೂರು ಹದಿನಾಲ್ಕು ಕಿಲೋಮೀಟರ್ ಏನು ಹೇಳಿದ್ವಿ, ಅಲ್ಲಿ ಬಂದಿದ್ದು ನಮಗೆ ಗೊತ್ತಿಲ್ಲದೆ ಬಂದಿರೋದು.
ಸಿಗ್ತಾರೆ.
ಹದಿನಾಲ್ಕು ಕಿಲೋಮೀಟರ್ ಬಂದಿರೋದು ನಮ್ಗೆ ಯಾರು ಅಡ್ರೆಸ್ ಹೇಳಿಲ್ಲ, ಆದ್ರೆ ಕನ್ಸಲ್ಲಿ ಬಂದಿರುವಂಥದ್ದು ಅದು. ಇಂಥ ಹದಿನಾಲ್ಕು ಕಿಲೋಮೀಟರ್ ಅಲ್ಲಿ ಈ ತರ ಇರ್ತಾರೆ, ಆ ನದಿಯಲ್ಲಿ ಕೂತಿರ್ತಾರೆ ಅಂತ. ಸೊ ಅಲ್ಲಿ ಹೋದಾಗ ಈ ಗುರುಗಳು ದೈವ ಸ್ವರೂಪ ನಿಜವಾಗ್ಲು.
ಹ್ಮ್
ಆ ಅಂತ ಒಂದು ಕೆಲವೊಂದು ಶಕ್ತಿಯುತವಾದಂಥ ತಾಂತ್ರಿಕ ಮಂತ್ರಗಳಿದೆ ಸರ್.
ಹ್ಮ್ ಹ್ಮ್
ಆ, ಹಾಗಾಗಿ ಈ ನಮ್ಮ ವೇದ ಮಂತ್ರಗಳಿದೆ, ಆ ವೇದ ಮಂತ್ರದಲ್ಲಿ ಯಾವ ಥರ ಒಂದೊಂದು ಲೆವೆಲ್ ಅನ್ನೋದಿದೆಯೋ ತಾಂತ್ರಿಕ ಮಂತ್ರದಲ್ಲೂ ಒಂದೊಂದು ಲೆವೆಲ್, ಒಂದೊಂದು ಆ, ಒಂದು ಸ್ಥಾನ ಅನ್ನೋದಿದೆ, ಹಂತಗಳಿದೆ.
ಹ್ಮ್ ಹ್ಞೂ ಹಂತಗಳು ಹ್ಞೂ ಹ್ಞೂ
ಆ ರೀತಿಯಾದಂಥ ಒಂದೊಂದು ಹಂತನ ನಾವು ತಲುಪ್ತಾ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಯಾವಾಗಲೂ ಒಂದು ಹಣ ಅದು ಇದು ಅಲ್ಲ, ಇದರಿಂದ ನಾವು ಹೋಗೋದ್ರಿಂದ ನಮಗೆ ಬೇಕಾಗಿರ್ತಕ್ಕಂಥದ್ದೆಲ್ಲ ನಮ್ಗೆ ಸಿಗುತ್ತೆ.
ಹ್ಞೂ ಹ್ಞೂ
ಆ ಒಂದು ಶಕ್ತಿ ಅನ್ನೋದು ಬಹಳ ಮುಖ್ಯ, ಆ ಸಾಧನೆ ಅನ್ನೋದು ತುಂಬ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಒಂದು ಮನೆಯಲ್ಲಿ ಅಲ್ಲಿಂದ ಬಂದಮೇಲೆ ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗುಗೆ ತುಂಬ ಪ್ರೇತ ಕಾಟ ಇತ್ತು.
ಹ್ಞೂ ಹ್ಞೂ
ಆ ಹುಡುಗಿ ಎಲ್ಲೋ ಪಾಪ ಯಾವುದೋ ಒಂದು ಟ್ರಿಪ್ಗೆ ಸ್ಕೂಲ್ಗೆ ಅಂತ ಹೋಗಿ ಸ್ಕೂಲಿಂದ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ
ಅಲ್ಲಿ ಒಂದು ಪ್ರೇತದ ಸಮಸ್ಯೆ ಆಗಿದೆ.
ಹ್ಞೂ
ಯಾವುದೋ ಒಂದು ಗ್ರೌಂಡಲ್ಲೋ ಯಾವುದೋ ಪಾರ್ಕಲ್ಲೋ ಅಲ್ಲಿ ಪ್ರೇತದ ಸಮಸ್ಯೆ ಆಗಿದೆ.
ಹ್ಞೂ
ಸೈಲೆಂಟಾಗಿ ಯಾರ ಹತ್ರನೂ ಮಾತಾಡಿಲ್ಲ, ಮೌನವಾಗಿ ಬಂದು ಮಲಗಿರೋರು ಮತ್ತೆ ಎದ್ದೇ ಇಲ್ಲ
ಹ್ಞೂ ಓಕೆ ಹ್ಞೂ
ಅಂತ ಒಂದಿದು.
ಹ್ಞೂ ಹ್ಞೂ ಹ್ಞೂ
ಈ ಗುರುಗಳನ್ನು ನಾವು ನೆನೆಸ್ಕೊಂಡ್ವಿ.
ಹ್ಞೂ
ಜೊತೆಗಿರ್ತಕ್ಕಂಥ ನಮ್ಮ ನಾಗಚೌಡಿ ದಂಡ, ಇದರ ಮುಖಾಂತರವಾಗಿ ನಾವು ಆ ಗುರುಗಳು ಕೊಟ್ಟಿರ್ತಕ್ಕಂಥ ದೀಕ್ಷೆಯನ್ನು ಬಳಸಿ ಈ ಮಗುವಿನ ಒಂದು ಸಮಸ್ಯೆ ಏನಿದೆ, ಆ ಪ್ರೇತದ ಸಮಸ್ಯೆ, ಅದನ್ನು ಸಂಪೂರ್ಣವಾಗಿ ಶಿಫ್ಟ್ ಮಾಡಿದ್ದು ನಾಗದಂಡದಲ್ಲಿ, ನಾಗಚೌಡಿ ದಂಡದಲ್ಲಿ ಅದನ್ನು ಶಿಫ್ಟ್ ಮಾಡಿ ಆ ಮಗು ಸಂಪೂರ್ಣವಾಗಿ ಕ್ಯೂರ್ ಆಗಿ ಇಲ್ಲೇ ಜಯನಗರದಲ್ಲಿ ಇರೋದು ಆ ಮನೆಯವ್ರದ್ದು.
ಹ್ಞೂ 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 ಸೂಪರ್. ಓಕೆ. ಹ್ಞೂ ಬೆಂಗಳೂರಲ್ಲೇ. ಓಕೆ.
ಮನೆ ಇರೋದು ತುಂಬ ಶ್ರೀಮಂತರು, ತುಂಬ ಶ್ರೀಮಂತರು, ತುಂಬ ಅನುಕೂಲಸ್ಥರು.
ಹ್ಞೂ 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 ಹ್ಞೂ
ಆದರೆ ಅವರು ಏನು ಮಾಡ್ತಾರೆ ಗೊತ್ತಾ, ಈಗ ಹೆಚ್ಚಾಗಿ ಟೆಸ್ಟ್ಗಳು ಮಾಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಓ ಏನೋ ಬ್ಲಡ್ ಸಮಸ್ಯೆ ಇದೆಯಾ ಅಥವಾ ಏನೋ ಆರೋಗ್ಯ ಸಮಸ್ಯೆ ಇದೆಯಾ ಅಂತ.
ಹ್ಞೂ ಆಸ್ಪತ್ರೆ.
ಆದರೆ ಎಲ್ಲ ನಾರ್ಮಲ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ನಾರ್ಮಲ್ ಅಂತ ಬಂದಮೇಲೆ ಈ ಮಗು ಸರಿ ಇರಬೇಕಲ್ಲ.
ಹೌದು.
ಸೊ ಸರಿ ಇಲ್ಲ ಅಂದಾಗ ನಮ್ಮ ಹತ್ರ ಬಂದಾಗ ನಾವು ಎಲ್ಲ ನೋಡಿ ಇದೇ ಸಮಸ್ಯೆ ಆಗಿದೆ ಅಂತ ನಾವು ಹೇಳಿದ್ವಿ ಅವ್ರಿಗೆ.
ಹ್ಞೂ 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 ಹ್ಞೂ
ಆಮೇಲೆ ಒಂದು ಅಮಾವಾಸ್ಯೆ ದಿನ ಆ ಸಂಪೂರ್ಣವಾದಂಥ ಆ ಪ್ರೇತವನ್ನೆಲ್ಲ ನಾವು ಆ ಸಮಸ್ಯೆ ಏನಿದೆ ಅದನ್ನು ತೆಗೆದಾಗ ಆ ಮಗು ಸಂಪೂರ್ಣವಾಗಿ ಕ್ಯೂರ್ ಆಯಿತು.
ಹ್ಞೂ ಹ್ಞೂ
ಈಗ ನೆಮ್ಮದಿಯಾಗಿ ಖುಷಿಯಾಗಿ ಇದ್ದಾಳೆ ಇವಾಗ, ಮತ್ತೆ ಮುಂಚಿನ ಥರನೇ ಆಗಿದ್ದಾಳೆ.
ಸೊ ಇದೊಂದು ಹ್ಞೂ ಹ್ಞೂ
ಹೀಗೆ ಈ ಥರದ್ದೆಲ್ಲ ಆ ಗುರುವಿನ ಶಕ್ತಿ ಅನ್ನೋದಂಥದ್ದು. ಅಂದರೆ ನಾವು ಸಂಪೂರ್ಣವಾಗಿ
ಸೊ ಇವರು ರೆಗ್ಯುಲರ್ ಆಗಿ ನಮಗೆ ಪಬ್ಲಿಕ್ಕಿಗೆ ಸಿಗಲ್ಲ ಈ ಗುರುಗಳು.
ಗುರುಗಳು ಸಿಗಲ್ಲ, ಪಬ್ಲಿಕಲ್ಲಿ ಸಿಗಲ್ಲ.
ಹ್ಞೂ
ಆದರೆ ನಮಗೆ ಗೊತ್ತಿರೋವಂಥದ್ದು ಕಾಳಿ ಮಠದ ಹತ್ರನೇ ಅವ್ರು ಇರ್ತಾರೆ ಅಂತ.
ಹ್ಞೂ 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 ಹ್ಞೂ
ಯಾಕೆಂದರೆ ಕಾಳಿ ಆರಾಧಕರು, ಆ ದೇವಿ ಆರಾಧಕರು ಹೆಚ್ಚಾಗಿ.
ಹ್ಞೂ
ಹಾಗಾಗಿ ಅಲ್ಲಿಗೆ ಯಾರೇ ಹೋದರೂ ಕೂಡ ಆ ಜಾಗದಲ್ಲಿ ಹುಡ್ಕಿದ್ರೆ ಖಂಡಿತವಾಗ್ಲೂ ಅವ್ರು ಸಿಕ್ಕೇ ಸಿಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಆ ಥರ ಒಂದು
ಹ್ಞೂ ಅವರು ಅವ್ರ ಹೆಸರು?
ಅವರ ಒಂದಿದು. ಆದರೆ ಕೆಲವರಿಗೆ ದರ್ಶನ ಕೊಡ್ಬೋದು, ಅವ್ರು ನೋಡ್ತಾರೆ ದೂರದಿಂದಾನೆ ಇವನು ಯೋಗ್ಯನಾ ಅಲ್ವಾ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಯೋಗ್ಯ ಆದರೆ ಮಾತ್ರ, ನಿಜವಾದಂಥ ಭಕ್ತ ಆದರೆ ಮಾತ್ರ ಅವರಿಗೆ ದರ್ಶನ ಕೊಟ್ಟು ಇವರು ಮಾಯವಾಗಿ ಹೋಗ್ತಾರೋ ಅಥವಾ ಕಣ್ಣಿಗೆ ಕಾಣಿಸ್ತೇ ಹೋಗ್ತಾರೋ ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಅವ್ರ ಹೆಸರು?
ಅವ್ರ ಹೆಸರು ಇಲ್ಲಿವರೆಗೂ ಗೋಪ್ಯವಾಗಿಟ್ಟಿರೋದು.
ಹ್ಞೂ
ಆಂಜನೇಯನ ಹೆಸರು ಬರುತ್ತೆ, ಪಾವಮಾನ ಶರ್ಮಾ ಅಂತ.
ಹ್ಞೂ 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 ಹ್ಞೂ
ಪಾವಮಾನ ಶರ್ಮಾ ಅಂತ ಅವರು ನಮ್ಮ ಹತ್ರ ಹೇಳಿರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರು ಏನೋ ಬೇರೆ ಇದೆ, ಆದರೆ ಅವ್ರು ನಮ್ಗೆ ತಿಳಿಸಿರೋದು ಅದು.
ಓಕೆ. ಎಷ್ಟು ವರ್ಷ ಏಜ್ ಇರ್ಬೋದು ಅವ್ರದ್ದು?
ಸುಮಾರು ಒಂದು ನೂರು ನೂರು ದಾಟಿದೆ ಸರ್, ನೂರು ದಾಟಿದೆ.
ಹಂಡ್ರೆಡ್ ದಾಟಿದೆ. ಗಟ್ಟಿ ಇದ್ದಾರಲ್ಲ.
ಭಯಂಕರ ಗಟ್ಟಿ, ತುಂಬ ಸ್ಟ್ರಾಂಗ್. ನಮ್ಮನ್ನ ಎತ್ಕೊಂಡು ಹೋಗ್ತಾರೆ ಅವ್ರು ಬೇಕಾದ್ರೆ, ಅಷ್ಟಿದು.
ಸೊ ಆಹಾರ ಸೇವನೆ ಮಾಡೋದು ಕಡಿಮೆ, ಹಾಂ.
ಏನು ಇಲ್ಲ, ಝೀರೋ. ಅಂದರೆ ಅವ್ರಿಗೆ ಶಕ್ತಿ ಆ ಥರ ಇದೆ.
ಹ್ಞೂ ಹ್ಞೂ
ತಮ್ಗೆ ಗೊತ್ತಿರ್ಬೋದು, ನಮ್ಮ ಗುರುಗಳಿದ್ದಾರೆ, ಅವ್ರನ್ನ ಇಲ್ಲಿಂದ ನಾವು ಬೇಕಾದರೆ ಬಾಂಬೆ ಕರ್ಕೊಂಡೋದ್ರೆ ಕಾರಲ್ಲಿ ಕೂರಿಸ್ಕೊಂಡು ಅವರೆಲ್ಲೂ ಇಳಿಯಲ್ಲ.
ಹ್ಞೂ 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 ಹ್ಞೂ
ಎಂಥ ಶಕ್ತಿ ನೋಡಿ ಅದು.
ಹ್ಞೂ
ಮಧ್ಯದಲ್ಲಿ ಎಲ್ಲಾದರೂ ಇಳಿಬೇಕು ಅನ್ಕೋ ಅಂತಾರಲ್ಲ ಜನ, ಇವರೆಲ್ಲೂ ಇಳಿಯಲ್ಲ.
ಹ್ಞೂ ಹ್ಞೂ ಏನಕ್ಕೆ? ಹಾಂ.
ಬೆಂಗಳೂರಿಂದ ಬಾಂಬೆ ಕರ್ಕೊಂಡೋದ್ರು ಬಾಂಬೆಲೇ ಇಳಿಯೋದವರು.
ಹ್ಞೂ
ಹಾಗೆ ಅಂಥ ಶಕ್ತಿ ಅದು. ನವ ಇಂದ್ರಿಯಗಳನ್ನು ತಡೆದಿಟ್ಕೊಳ್ಳೋಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ.
ಹ್ಞೂ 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 ಹ್ಞೂ
ಅವರೇ ನಿಜವಾದಂಥ ಗುರು. ಅಂಥವ್ರು ಸಿಗಬೇಕು. ಅಂಥವ್ರು ಸಿಕ್ಕಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿಯೊಬ್ಬ ಜನಕ್ಕೂ ಅಷ್ಟು ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ದೇವ್ರು ಸಿಕ್ದಂಗೆ ಲೆಕ್ಕ.
ಸೂಪರ್.
ಹಾಗೆ ಈ ಥರ ಒಂದು ಅನುಭವ.
ಇಲ್ಲ, ತುಂಬ ಚೆನ್ನಾಗಿದೆ ಇವ್ರದ್ದು ಅವಧೂತರ ವಿಚಾರಗಳು.
ಹೌದು,
ಸೊ ಈಗ ಪ್ರೆಸೆಂಟ್ ಇವರು ರನ್ನಿಂಗ್ ಇರೋರು ಈಗ ಇದ್ದಾರೆ ಇನ್ನು. ಸೊ ಈಗಲೂ ಯಾರಾದರೂ ದರ್ಶನ ತಗೋಬೇಕು ಅಂದರೆ ಸಿಗ್ತಾರೆ.
ಈಗಲೂ ಇದ್ದಾರೆ. ನಮ್ಮ ಪ್ರಕಾರ ಇವರು ಇನ್ನೂ ಇರ್ತಾರೆ, ಇನ್ನೊಂದಷ್ಟು ವರ್ಷಗಳ ಕಾಲ ಇರ್ತಾರೆ ಅನ್ನೋಂಥದ್ದು ನಮ್ಮ ನಂಬಿಕೆ.
ಹಾಂ. ಹ್ಞೂ.
ಸುಮಾರು ಒಂದು ಇನ್ನೊಂದು ಅರವತ್ತೆಪ್ಪತ್ತು ವರ್ಷ ಅಂತೂ ಇರ್ತಾರೆ ಅಂತ.
ಅಬ್ಬಾ, ಹಂಗೆ ನೋಡೋಕ್ಕೋದ್ರೆ ನೂರ ಎಪ್ಪತ್ತು ನೂರ ಎಂಬತ್ತು ತುಂಬ ಇದು
ನೂರ ಎಪ್ಪತ್ತು. ಹ್ಞೂ ಇನ್ನು ಈಗ ಪ್ರಾಯದವ್ರು ಇದ್ದಂಗಿದ್ದಾರೆ, ನಮಗಿಂತನೂ ಹೆಲ್ತಿ ಇದ್ದಾರೆ.
ಸೂಪರ್. ಅಂದರೆ ನಮ್ಮ ಒಂದು ಮೂರು ಏಜ್ಗಳು ಅವ್ರಿಗೊಬ್ರಿಗೆ ಅನ್ನೋ ಥರ.
ಒಬ್ರಿಗೆ ಒಬ್ರಿಗೆ ಹಾಗೆ ಅವರು ಅವರು ಅವ್ರ ಏಜ್ ಹೇಳಲ್ಲ, ಆದರೆ ನಾವು ಅಂದ್ಕೊಂಡಿರೋದು ಒಂದು ನೂರು ದಾಟಿದೆ ಅಂತ.
ಹಾಂ. ಸೊ ಈ ಥರದವರು. ಹಾಂ.
ಅವ್ರಿಗೆ ಎಷ್ಟು ವರ್ಷ ಆಗಿದೆ ಯಾರಿಗೂ ಗೊತ್ತು ಗೊತ್ತಿಲ್ಲ, ಸುಮಾರು ಆಗಿದೆ.
ಹ್ಞೂ ಹ್ಞೂ ಗೊತ್ತಿಲ್ಲ. ಸೊ ಇವರು ದೈವ ಡೈರೆಕ್ಟ್ ಕಾಂಟ್ಯಾಕ್ಟು ಇದ್ದಾರೆ.
ಡೈರೆಕ್ಟ್ ಕಾನ್ ಕಾಂಟ್ಯಾಕ್ಟು ದೇವರಿಗೆ, ದೇವರಾದ್ಮೇಲೆ ಇವರು.
ಹ್ಞೂ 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 ಹ್ಞೂ
ನಮಗೆ ಇವಾಗ ಭೂಮಿ ಮೇಲೆ ದೈವ ಒಂದು ಕಾಣಿಸ್ಕೊಳ್ಳೋ ಥರ ಇಲ್ಲ, ದರ್ಶನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ರೀತಿ ಇರ್ತಾರೆ, ಈ ಥರ ಇರ್ತಾರೆ.
ಹ್ಞೂ ಹ್ಞೂ
ಈ ಥರ ಸಿಕ್ಕಿದ್ರೆ ದೇವ್ರು ಸಿಕ್ದಂಗೆ ನಮ್ಗೆ ಲೆಕ್ಕ.
ಹ್ಞೂ ಸೊ ಏನಾನ ವಿಚಾರ ಇದ್ದರೆ ಅವರೇ ಹೇಳ್ಬಿಡ್ತಾರೆ ಕೇಳಿಕೊಂಡು.
ಹಾಂ, ಇವ್ರ ಹತ್ರನೇ ಮಾತಾಡ್ಬೋದು, ಇವರೇ ಹೇಳ್ತಾರೆ, ತಿಳಿಸ್ತಾರೆ ಏನೇ ಇದ್ರು.
ಹ್ಞೂ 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 ಬಟ್ ಸಿಗೋದಿಲ್ಲ ಇವರು ಅಷ್ಟೇ.
ಹಾಗೆ ನಿಜವಾದಂಥ ಭಕ್ತಿ, ನಿಜವಾದಂಥ ಶಕ್ತಿ, ವಿದ್ಯೆ ಇದ್ದರೆ ಅತಿ ಬೇಗ ಸಿಗ್ತಾರೆ ಅವರು, ಅತಿ ಶೀಘ್ರವಾಗಿ ಸಿಕ್ ಸಿಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯ ಜನಕ್ಕೆ ಸ್ವಲ್ಪ ಹುಡುಕ್ಬೇಕು, ಅವ್ರ ಪಾಪ ಪುಣ್ಯ ಕರ್ಮಗಳು ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಹಾಗೆ.
Super super. So ವೀಕ್ಷಕರೇ, ಯಾಕಂದರೆ ಅವಧೂತರು ರೆಗ್ಯುಲರಾಗಿ ನಮ್ಮ ಸಮಾಜದಲ್ಲಿರೋ ಅವಧೂತರುಗಳು ಅದು ಒಂಥರ ಇದೆ, ಅದು ಬಿಟ್ಟು ಹೊರಗಡೆ ಕೂಡ ಅವಧೂತರು ತುಂಬ ಇದ್ದಾರೆ. ಬಟ್ ಅವರು ಪಬ್ಲಿಕ್ಕಿಗೆ ಸಿಗೋದಿಲ್ಲ. ಸಾಮಾನ್ಯವಾಗಿ ಅವ್ರನ್ನ ಭೇಟಿ ಮಾಡೋಕ್ಕೂ ಕಷ್ಟ. ಅವರು ಊಟ ಆಹಾರ ಆಲ್ರೆಡಿ ಕಂಪ್ಲೀಟ್ ನಿಲ್ಲಿಸಿರ್ತಾರೆ. ಬಟ್ ಡೈರೆಕ್ಟಾಗಿ ದೈವಕ್ಕೆ ಒಂದು ಕಾಂಟ್ಯಾಕ್ಟ್ ಇರುವಂಥ ಕೆಲವೊಂದು ಶಕ್ತಿಗಳು ಅವರಲ್ಲಿ ಇರುತ್ತೆ. ಹಾಗಾಗಿ ಅವರು ಎಲ್ಲೋ ನಿರ್ಜನ ಜಾಗಗಳಲ್ಲಿ ಅವ್ರದ್ದೇ ಕೆಲವೊಂದಷ್ಟೇನೋ ಪ್ರೊಸೆಸ್ಸು ಕೆಲಸಗಳಲ್ಲಿ ಅವರು ತೊಡಗಿರ್ತಾರೆ. ಜನಗಳಿಗೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಅವರು ಬಗೆಹರಿಸೋದಕ್ಕೆ ಅವರು ಸಿಗೋದಿಲ್ಲ. ಹಾಗಾಗಿ ಈ ಒಂದು ವಿಶೇಷವಾದ ಒಬ್ಬ ವ್ಯಕ್ತಿಗಳ ಬಗ್ಗೆ ನಾಗರಾಜ್ ಭಟ್ರು ಸೊ ಅವ್ರ ಗಮನದಲ್ಲಿ ಅವ್ರ ಕಾಂಟ್ಯಾಕ್ಟಲ್ಲಿ ಇದ್ದಿದ್ದು ಒಬ್ಬ ವ್ಯಕ್ತಿ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅವರು ತುಂಬ ವಿಶೇಷವಾಗಿ ಇದ್ದಾರೆ. ಬಟ್ ಅವ್ರ ಫೋಟೋನ ನಾನು ತೋರಿಸ್ತೀನಿ. ಸೊ ಅವರು <laughs> ತುಂಬ ವಿಶೇಷವಾದ ವ್ಯಕ್ತಿ, ತುಂಬ ಏಜ್ ಆಗಿದೆ, ಬಟ್ ಗಟ್ಟಿ ಫಿಟ್ನೆಸ್ ಇದ್ದಾರೆ. ಸೊ ಈ ಅವಧೂತರ ಬಗ್ಗೆ ಒಂದಷ್ಟು ಚಿಕ್ಕ ಮಾಹಿತಿ ಕೊಟ್ಟವ್ರು ನಾಗರಾಜ್ ಭಟ್ರು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.